Hi friends, welcome to our channel. ನಾನು ನಿಮ್ಮ ಅನಿತಾ ಮುರಳಿ. ನಾನಿವತ್ತು ಅಳತೆ ಬ್ಲೌಸ್ ಇಟ್ಕೊಂಡು ಬ್ಲೌಸ್ ಕಟಿಂಗ್ ಮಾಡೋದು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಅಳತೆ ಬ್ಲೌಸಲ್ಲಿ ಕಾಜಾಪಟ್ಟಿ ಮತ್ತು ಉಕ್ಸ್ಪಟ್ಟಿ ಅಂತಿದೆ. ಅದರಲ್ಲಿ ನಾನು ಉಕ್ಸ್ಪಟ್ಟಿಲಿ ಅಳತೆ ತೊಗೊಳ್ಳಲ್ಲ, ಕಾಜಾಪಟ್ಟಿಲಿ ಅಳತೆ ತೊಗೋತಿದ್ದೀನಿ. ನೋಡಿ, ನಾನು ವೇಸ್ಟ್ ಸೇರಿಸಿ ತೊಗೊತಾ ಇದ್ದೀನಿ. ಹನ್ನೆರಡು ಇಂಚಿದೆ. ಹನ್ನೆರಡು ಇಂಚಿಗೆ ಫೋಲ್ಡ್ ಮಾಡಿದ್ದೀನಿ ನಾನು. ನಿಮಗೇನಾದರೂ ಎಕ್ಸ್ಟ್ರಾ ಇನ್ನೂ ಸ್ವಲ್ಪ ವೇಸ್ಟ್ ಬೇಕು ಅಂದರೆ ಇನ್ನೂ ಒಂದು ಇಂಚ್ ಎಕ್ಸ್ಟ್ರಾ ತೊಗೋಬೋದು. ಇಲ್ಲ ನೀವು ಉದ್ದಳತೆ ತೊಗೊತಾ ಇದ್ದೀನಿ ನಾನು. ಉದ್ದಳತೆ ಮಾರ್ಕ್ ಮಾಡಿಕೊಂಡು ಅದಕ್ಕಿಂತ ಮೇಲೆ ಒಂದು ಇಂಚು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ನಾನು ಕೆಳಗಡೆ ಮತ್ತು ಮೇಲ್ಗಡೆ ವೇಸ್ಟ್ ಹೋಗುತ್ತಲ್ಲ, ಅದಕ್ಕೋಸ್ಕರ ಒಂದು ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಮಾರ್ಕ್ ಮಾಡಿಕೊಂಡು ಈ ಥರ ಡಬಲ್ ಫೋಲ್ಡ್ ಮಾಡ್ತಿದ್ದೀನಿ. ಕೆಳಗಡೆ ಪೀಸ್ ಇವಾಗ ಫ್ರಂಟಿಗೆ ಹೋಗುತ್ತೆ, ಮೇಲ್ಗಡೆ ಪೀಸು ಬ್ಯಾಕ್ ಪೀಸ್ಗೆ ಹೋಗುತ್ತೆ. ಅಳತೆ ಬ್ಲೌಸ್ ಇಟ್ಕೊಂಡು ಡೀಪ್ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ಇದು ಅಜ್ಜಿ ಬ್ಲೌಸ್ ಆಗಿರೋದ್ರಿಂದ ಸ್ವಲ್ಪ ಡೀಪ್ ಕಮ್ಮಿ ಇದೆ. ಈ ಬ್ಲೌಸ್ ನಾನೇ ಸ್ಟಿಚ್ ಮಾಡಿದ್ದು. ಇಲ್ಲಿ ಎರಡು ಇಂಚಿದೆ, ನಾನು ಒಂದು ಮುಕ್ಕಾಲು ಇಂಚು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಅದು ನಾನು ಫಿನಿಶಿಂಗ್ ಕೊಟ್ಮೇಲೆ ಮತ್ತೆ ಎರಡು ಇಂಚಿಗೆ ಬರುತ್ತೆ. ಇವಾಗ ನಾನು ಸ್ಲೀವ್ ಅಳತೆ ತೊಗೊತಾ ಇದ್ದೀನಿ. ನೋಡಿ, ಇಲ್ಲಿ ಐದೂವರೆ ಇದೆ. ಈ ಅಳತೆ ತೊಗೊಂಡ್ರೆ ಐದೂವರೆ ಬರುತ್ತೆ. ಇಲ್ಲಿ ಐದೂವರೆ ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಮಾಡ್ತೀನಿ. ನಿಮಗೆ ಸ್ಲೀವಲ್ಲಿ ಅಳತೆ ತೊಗೊಳಕ್ಕೆ ಗೊತ್ತಾಗಿಲ್ಲ ಅಂದರೆ ಈ ಥರ ನೋಡಿ, ಫಿನಿಶಿಂಗ್ ಆಗಿರುತ್ತಲ್ಲ, ನೀಟಾಗಿ ಇಟ್ಕೊಳ್ಳಿ. ನೋಡಿ, ಅದೇ ಮಾರ್ಕಿಗೆ ಬರುತ್ತೆ. ಮೇಲ್ಗಡೆ ಸ್ವಲ್ಪ ವೇಸ್ಟ್ ಮತ್ತು ಕೆಳಗಡೆ ಸ್ವಲ್ಪ ವೇಸ್ಟ್ಗೆ ಸ್ಟಿಚಿಂಗ್ ಮಾಡೋಕ್ಕೆ ಬಿಟ್ಟು ಮಾರ್ಕ್ ಮಾಡಿದ್ರೆ ಸೇಮ್ ನಾನು ಇಲ್ಲಿ ಸ್ಲೀವ್ ಅಳತೆಗೆ ಎಷ್ಟು ತೊಗೊಂಡಿದ್ದೆ ಅಷ್ಟೇ ಅಳತೆ ಬರುತ್ತೆ. ಶೋಲ್ಡರ್ ಅಳತೆ ತೊಗೊತಾ ಇದ್ದೀನಿ ನಾನಿವಾಗ. ಬ್ಲೌಸ್ ಅಳತೆನೇ ಇಟ್ಕೊಂಡು ನೋಡಿ, ಆ ಕಡೆ ಸ್ಟಿಚಿಂಗ್ ಸ್ವಲ್ಪ, ಈ ಕಡೆ ಸ್ಟಿಚಿಂಗ್ಗೆ ಸ್ವಲ್ಪ ಬಿಟ್ಟರೆ ಕರೆಕ್ಟಾಗಿರುತ್ತೆ ನೋಡಿ. ಸ್ಕೇಲಲ್ಲಿ ಇವಾಗ ಲೈನ್ ಹಾಕ್ಬೇಕು. ಈ ಥರ ಲೈನ್ ಹಾಕಿದ್ಮೇಲೆ ಸ್ಲೀವ್ಗೆ ಶೇಪ್ ಕೊಡಬೇಕು. ನೋಡಿ, ಈ ಥರ ಶೇಪ್ ಕೊಡಬೇಕು. ಇವಾಗ ನಾನು ಇಲ್ಲಿ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ಫ್ರಂಟು ಬ್ಯಾಕು ಒಟ್ಟಿಗೆ ನಾನು ಕಟ್ ಮಾಡ್ತಾಯಿದ್ದೀನಿ ಇವಾಗ. ಮತ್ತು ಫ್ರಂಟು ಬೇರೆ ಮತ್ತೆ ಕಟ್ಟಿಂಗ್ ಮಾಡ್ತೀನಿ. ನೀಟಾಗಿ ನೋಡ್ಕೊಂಡು ಕಟ್ ಮಾಡಬೇಕು. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಸ್ಟಿಚಿಂಗ್ ನೀಟಾಗಿ ಬರಲ್ಲ.
ಇಲ್ಲಿ ನಾನು ಬ್ಯಾಕ್ ಪೀಸ್ ತೆಗೆದಿದ್ದೀನಿ. ಇವಾಗ ಇವಾಗ ಫ್ರಂಟ್ ಪೀಸು. ಇವಾಗ ನಾನು ಬ್ಲೌಸ್ ಅಳತೆ ಬ್ಲೌಸ್ ಇಟ್ಕೊಂಡು ಫ್ರಂಟಲ್ಲಿ ಡೀಪ್ ಸ್ವಲ್ಪ ಜಾಸ್ತಿ ಇದೆ, ಎಷ್ಟಿದೆ ನೋಡ್ಕೋತಾ ಇದ್ದೀನಿ. ಒಂದು ಇಂಚ್ ಎಕ್ಸ್ಟ್ರಾ ಇದೆ. ಇವಾಗ ಇಲ್ಲಿ ಮಾರ್ಕ್ ಮಾಡ್ತಾಯಿದ್ದೀನಿ. ಇದಕ್ಕೆ ಶೇಪ್ ಕೊಡಬೇಕು, ರೌಂಡ್ ಶೇಪು. ರೌಂಡ್ ಶೇಪ್ ಕೊಟ್ಟು ಕಟ್ ಮಾಡ್ತಾಯಿದ್ದೀನಿ ನಾನು. ಇವಾಗ ನಾನಿಲ್ಲಿ ಸ್ಲೀವಲ್ಲಿ ಫ್ರಂಟ್ಗೆ ಶೇಪ್ ಕೊಟ್ಟಿರಲಿಲ್ಲ, ಸ್ವಲ್ಪ ಶೇಪ್ ತೆಗಿತಾ ಇದ್ದೀನಿ ಫ್ರಂಟಲ್ಲಿ. ಬ್ಯಾಕ್ ಪೀಸಲ್ಲಿ ಯಾವುದೇ ಶೇಪ್ ತೆಗೆಯೋ ಅವಶ್ಯಕತೆ ಇಲ್ಲ. ಇವಾಗ ನಾನು ಕ್ರಾಸ್ ಪಟ್ಟಿ ಅಳತೆ ಮಾಡ್ಕೊತಿದ್ದೀನಿ. ಅದೇ ಬ್ಲೌಸ್ ತಗೊಂಡು ಎಷ್ಟಿದೆ ಅಳತೆ ಮಾಡ್ಕೋಬೇಕು. ನಾಲ್ಕು ಇಂಚಿದೆ. ಇಲ್ಲಿ ನಾಲ್ಕು ಇಂಚಿಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಕೆಳಗಡೆನೂ ನಾಲ್ಕು ಇಂಚಿಗೆ ಮಾರ್ಕ್ ಮಾಡಿಕೊಂಡು ನಾನಿಲ್ಲೊಂದು ಲೈನ್ ಹಾಕ್ತಾಯಿದ್ದೀನಿ. ಮತ್ತು ನಾನಿಲ್ಲಿ ಒಂದು ಇಂಚಿಗೆ ಮೇಲಕ್ಕೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಶೇಪ್ ಕೊಡಬೇಕು ಕ್ರಾಸ್ ಪಟ್ಟಿಗೆ. ಶೇಪ್ ತಗೊಂಡು ನೀಟಾಗಿ ಕಟ್ಟಿಂಗ್ ಮಾಡ್ಕೋಬೇಕು ಶೇಪು. ನೋಡಿ ಫ್ರೆಂಡ್ಸ್, ಯಾವ ಥರ ಬಂದಿದೆ ಅಂತ. ಇವಾಗ ನಾನು ಸ್ಲೀವ್ ಕಟ್ಟಿಂಗ್ ಮಾಡ್ತೀನಿ. ಇವಾಗ ನಾನು ಅಳತೆ ಬ್ಲೌಸ್ ಇಟ್ಕೊಂಡೆ ಸ್ಲೀವ್ನು ನಾನು ಕಟ್ಟಿಂಗ್ ಮಾಡ್ತೀನಿ. ಇಲ್ಲಿ ನಾಲ್ಕು ಫೋಲ್ಡ್ ಇದೆ, ಇಲ್ಲಿ ನಾಲ್ಕು ಪೀಸ್ ಇದೆ ನೋಡ್ಕೊಳ್ಳಿ. ಈ ಥರ ಫೋಲ್ಡ್ ಮಾಡಿದ್ರೆ ನಾಲ್ಕು ಪೀಸ್ ಆಗಬೇಕು. ಸ್ಲೀವ್ ಅಳತೆ ಇಟ್ಕೊತಾ ಇದ್ದೀನಿ ನಾನು ಇವಾಗ. ನೋಡಿ, ನೀಟಾಗಿ ಈ ಥರ ಬ್ಲೌಸು ನೀಟಾಗಿರಬೇಕು, ಇಲ್ಲಾಂದರೆ ನೀಟಾಗಿ ಅಳತೆ ಸಿಗಲ್ಲ. ನೋಡಿ, ಈ ಕಡೆನೂ ಹಂಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ನಾನು. ಬ್ಲೌಸ್ ಫಿನಿಶಿಂಗ್ ಎಲ್ಲ ಆಗುತ್ತೆ, ಎಲ್ಲ ಇರುತ್ತೆ, ಅಲ್ಲಿಗೊಂದು ಮಾರ್ಕ್ ಮಾಡ್ತಾಯಿದ್ದೀನಿ. ನೋಡಿ, ಅಲ್ಲೊಂದು ಮಾರ್ಕ್ ಮಾಡಿಕೊಂಡು ಇವಾಗ ಮೇಲ್ಗಡೆ ಒಂದು ಲೈನು ಕೆಳಗಡೆ ಒಂದು ಲೈನ್ ಹಾಕ್ತಾಯಿದ್ದೀನಿ ನಾನು. ಆವಾಗ ಕನ್ಫ್ಯೂಸ್ ಆಗಲ್ಲ. ಫಿನಿಶಿಂಗ್ ಎಲ್ಲಿರುತ್ತೆ ಅಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಕ್ರಾಸಾಗಿ ಕಟ್ ಮಾಡಬೇಕು. ಅಜ್ಜಿದು ಬ್ಲೌಸ್ದು ಜಾಸ್ತಿ ಶೇಪ್ ಇರಲಿಲ್ಲ, ಅದರಿಂದ ನಾನು ಜಾಸ್ತಿ ಶೇಪ್ ಕೊಟ್ಟಿಲ್ಲ ಸ್ಲೀವ್ಗೆ. ಅವ್ರು ಯಾವ ಅಳತೆ ಕೊಟ್ಟಿದ್ರೋ ಅದೇ ಬ್ಲೌಸ್ ಅಳತೆ ಮಾಡ್ತಾಯಿದ್ದೀನಿ. ಇವಾಗ ಅಳತೆ ಮಾಡಿರೋ ಬ್ಲೌಸು ನಾನೇ ಸ್ಟಿಚ್ ಮಾಡಿರೋದ್ರಿಂದ ಅಜ್ಜಿ ಈ ಬ್ಲೌಸೇ ಕರೆಕ್ಟ್ ಇದೆ ಅಂದ್ಬಿಟ್ಟು ಈ ಬ್ಲೌಸೇ ಕೊಟ್ಟಿದ್ದರು. ಇವಾಗ ನಾನು ಎಕ್ಸ್ಟ್ರಾ ಲೈನಿಂಗ್ ಇತ್ತಲ್ಲ, ಅದರಲ್ಲಿ ನಾನು ಕ್ರಾಸ್ ಪಟ್ಟಿ ಕಟ್ ಮಾಡ್ಕೊತಿದ್ದೀನಿ ಮತ್ತೆ ಎರಡು ಪೀಸು. ನೋಡಿ, ಕ್ರಾಸ್ ಪಟ್ಟಿ ರೆಡಿ ಆಯಿತು.
ಫ್ರಂಟು ಬ್ಯಾಕು ಎಲ್ಲ ರೆಡಿ ಆಯಿತು. ಇವಾಗ ಸ್ಲೀವ್ ರೆಡಿ ಆಯಿತು. ಇದು ಕಾಜಾ ಪಟ್ಟಿಗೆ ಪೀಸ್ ಆಗುತ್ತೆ. ಇಲ್ಲಿ ಉಕ್ಸ್ ಪಟ್ಟಿಗೆ ಒಂದು ಚಿಕ್ಕದಾಗಿ ಕಟ್ ಮಾಡ್ತಾಯಿದ್ದೀನಿ, ಚಿಕ್ಕ ಪಟ್ಟಿದು ನೋಡಿ. ಇಷ್ಟ ಆದರೆ ಸಾಕು. ಅಜ್ಜಿ ಯಾವಾಗ್ಲೂ ಎಮ್ಮಿಂಗೆ ಮಾಡಿಸ್ಕೊಳ್ಳೋದು, ಪೈಪಿಂಗ್ ಮಾಡಿಸ್ಕೊಳ್ಳಲ್ಲ. ಅದರಿಂದ ಇಲ್ಲಿ ನಾನು ಎಮ್ಮಿಂಗ್ ಮಾಡೋಕ್ಕೆ ಲೈನಿಂಗ್ ಪೀಸಲ್ಲೇ ಕ್ರಾಸ್ ಪಟ್ಟಿ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಕ ಪೈಪಿಂಗಿಗೆ ಆದ್ರೂ ಎಮ್ಮಿಂಗ್ ಆದ್ರೂ ಕ್ರಾಸಾಗಿ ಕಟ್ ಮಾಡ್ಕೋಬೇಕು. ಅಜ್ಜಿ ಡೀಪ್ ಜಾಸ್ತಿ ಇಲ್ದಿರೋದ್ರಿಂದ ಇವೆರಡು ಪೀಸ್ ಆದರೆ ಸಾಕು. ಇಲ್ಲಿ ನಾನು ಒಂದು ಇಂಚ್ ಅಳತೆ ತೊಗೊಂಡಿದ್ದೀನಿ ಪೀಸ್ ಇದು. ಎಮ್ಮಿಂಗಿಗೆ ಕ್ರಾಸ್ ಪಟ್ಟಿ ರೆಡಿ ಆಯಿತು. ಇವಾಗ ನಾನಿಲ್ಲಿ ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ. ನಾನು ಲೈನಿಂಗ್ ಎಲ್ಲ ಕಟ್ ಮಾಡಿರೋದನ್ನೆಲ್ಲ ಇವಾಗ ಸ್ಟಿಚಿಂಗ್ ಮಾಡೋಕ್ಕೆ ಈಸಿ ಆಗಲಿ ಅಂತ ಈ ಥರ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಸ್ಲೀವ್ ರೆಡಿ ಆಯ್ತು. ಇವಾಗ ಬ್ಯಾಕ್ ಪೀಸ್ ಕಟ್ ಮಾಡ್ತಾಯಿದ್ದೀನಿ ಇವಾಗ ನಾನು. ಈ ಥರ ಕಟ್ಟಿಂಗ್ ಮಾಡಿ ಇಟ್ಕೊಂಡ್ರೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಕಷ್ಟ ಆಗಲ್ಲ, ಬೇಗ ಸ್ಟಿಚಿಂಗ್ ಮಾಡ್ಬೋದು. ಎಲ್ಲ ಪಾರ್ಟ್ಸ್ಗಳನ್ನ ಈ ಥರ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ ನಾನು. ಫ್ರಂಟ್ ಪೀಸು ನೋಡ್ಕೊಂಡು ಕಟ್ ಮಾಡಬೇಕು. ಕ್ರಾಸ್ ಪಟ್ಟಿಗೂ ಇದರಲ್ಲಿ ಪೀಸ್ ಬೇಕು, ಅದರಿಂದ ನೋಡ್ಕೊಂಡು ಕಟ್ ಮಾಡಬೇಕು. ಕರೆಕ್ಟಾಗಿದೆ ಪೀಸ್ ಇದು, ಎಕ್ಸ್ಟ್ರಾ ಏನು ಉಳ್ದಿಲ್ಲ. ಇವಾಗ ಕ್ರಾಸ್ ಪಟ್ಟಿಗೆ ಬೇಕಿದು, ಕ್ರಾಸ್ ಪಟ್ಟಿಗೆ ಒಂದಾದರೆ ಸಾಕು, ಇನ್ನೇನು ಎಕ್ಸ್ಟ್ರಾ ಏನು ಬೇಕಾಗಿರಲ್ಲ. ಮೇಯ್ನ್ ಬ್ಲೌಸ್ ಪೀಸ್ ಏನಿರುತ್ತೆ ಅದನ್ನು ಸ್ವಲ್ಪ ಕೆಳಗಡೆ ಒಂದು ಹಾಫ್ ಇಂಚು ಇಲ್ಲಾಂದರೆ ಒಂದು ಕಾಲು ಇಂಚು ಸ್ವಲ್ಪ ಜಾಸ್ತಿ ಕಟ್ ಮಾಡಬೇಕು. ಫಿನಿಶಿಂಗ್ ಕೊಟ್ಟಾಗ ಇಲ್ಲಾಂದರೆ ಲೈನಿಂಗ್ ಕೆಳಗಡೆ ಬಂದ್ಬಿಡುತ್ತೆ ನೋಡಿ. ಒಂದು ಒಂದಿಷ್ಟು ಎಕ್ಸ್ಟ್ರಾ ಕಟ್ ಮಾಡಿ ಇಟ್ಕೋಬೇಕು ನೋಡಿ. ಕ್ರಾಸ್ ಪಟ್ಟಿನೂ ಕೂಡ ಇವಾಗ ರೆಡಿ ಆಯಿತು, ಎಲ್ಲ ಪೀಸಸ್ಸು ರೆಡಿ ಆಯಿತು.
ಈ ಥರ ಕಟ್ಟಿಂಗ್ ಎಲ್ಲ ಮಾಡಿ ಇಟ್ಕೊಳ್ಳೋದ್ರಿಂದ ಸ್ಟಿಚಿಂಗ್ ಮಾಡಬೇಕಾದ್ರೆ ತುಂಬ ಈಸಿ ಆಗುತ್ತೆ ನೋಡಿ. ನಾನು ಸ್ಟಿಚಿಂಗ್ ಮಾಡಿರೋದು ತೋರಿಸ್ತಾ ಇದ್ದೀನಿ. ಸ್ಟಿಚಿಂಗ್ ಮಾಡಿದ್ದು ವಿಡಿಯೋ ನಾನು ಮಾಡೋಕ್ಕಾಗಿಲ್ಲ, ಯಾಕಂದರೆ ಇದು ನಾನು ಒಂದೇ ಸಲ ಸ್ಟಿಚ್ ಮಾಡಿಲ್ಲ, ಮಕ್ಕಳಿದ್ದರಿಂದ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪ ಯಾವಾಗ ಫ್ರೀ ಆಗುತ್ತೆ ಆವಾಗ ಸ್ಟಿಚಿಂಗ್ ಮಾಡಿದ್ದು. ಬೆಳಿಗ್ಗೆ ಸ್ವಲ್ಪ, ಮಧ್ಯಾಹ್ನ, ಸಾಯಂಕಾಲ ಸ್ವಲ್ಪ, ಆ ಥರ ಯಾವಾಗ ಫ್ರೀ ಆಗುತ್ತೆ ಆವಾಗ ಸ್ಟಿಚಿಂಗ್ ಮಾಡಿದ್ದು ನೋಡಿ. ಫಿನಿಶಿಂಗ್ ಆಗಿದೆ, ಯಾವ ಥರ ಬಂದಿದೆ ಬ್ಲೌಸ್ ಅಂತ.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲರಿಗೂ thank you, thank you so much. ಎಲ್ಲ ಹೆಣ್ಮಕ್ಳಿಗೂ ನಾನು ಒಂದು ಸಲಹೆ ಕೊಡೋಕ್ಕೆ ಇಷ್ಟಪಡ್ತೀನಿ. ಟೈಲರಿಂಗ್ ಕಲಿಬೋದು, ಟೈಲರಿಂಗ್ ಅಂತೂ ಆರಾಮಾಗಿ ಕಲಿಬೋದು. ಒಬ್ಬೊಬ್ರು ಅನ್ಕೋತಾರೆ ಯಪ್ಪ ಕಷ್ಟ ಕಲಿಯೋಕ್ಕಾಗಲ್ಲ ಟೈಲರಿಂಗು ಅಂತ. ಇಲ್ಲ, ಏನು ಕಷ್ಟ ಆಗೋದೇ ಇಲ್ಲ. ನಾವು ಅಂದ್ಕೊಂಡ್ರೆ, ನಾವು ಕಲಿಬೇಕು ಅಂತ ಅಂದ್ಕೊಂಡ್ರೆ ಆರಾಮಾಗಿ ಕಲಿಬೋದು. ಕಲ್ತ್ಕೊಳ್ಳಿ, ನಿಮ್ಮ ಬ್ಲೌಸ್ಗಳನ್ನ ನೀವೇ ಸ್ಟಿಚ್ ಮಾಡ್ಕೊಳ್ಳಿ. ಇವಾಗ ನಮ್ಮ ಮನೆಗಳಲ್ಲೇ ಎಷ್ಟೊಂದು ಬಟ್ಟೆಗಳಿರುತ್ತೆ, ಆಚೆಗಡೆ ಕೊಡಬೇಕು ಸ್ಟಿಚಿಂಗೆಲ್ಲ. ಅದನ್ನೆಲ್ಲ ನಾವೇ ನಮ್ಮ ಮನೇಲೇ ಮಾಡ್ಕೊಳ್ಳೋದ್ರಿಂದ ನಮಗೂ ಒಂಥರ ಖುಷಿ ಇರುತ್ತೆ. ಈಗ ನಮ್ಮ ಸೀರೆಗಳಿಗೆ ಕುಚ್ಚು ಹಾಕ್ಕೊಳ್ಳೋದು, ಸ್ಯಾರಿ ಫಾಲ್ ಹಾಕ್ಕೊಳ್ಳೋದು, ಈ ಥರ ಮಾಡ್ಕೊಳ್ಳೋದ್ರಿಂದ ಆಚೆಗಡೆ ಸ್ಟಿಚಿಂಗ್ಗೆ ಕೊಡೋ ಅವಶ್ಯಕತೆಯೇ ಇರಲ್ಲ, ನಾವೇ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you friends, thank you for watching, thank you.